ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈಗ ಚುನಾವಣೆಯ ರಿಸಲ್ಟ್ ಬಂದಾಗಿಂದ, ಫಲಿತಾಂಶ ಬಂದಾಗಿಂದ ಕೆಲವೊಂದು ಚಾನಲ್ಗಳಲ್ಲಿ ಸುಮ್ಮನೆ ಸುಮ್ಮನೆ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳು ನಿಲ್ಲಿಸ್ತಾರೆ. ಅದು ಯಾಕಂದರೆ ಕೇಂದ್ರದಲ್ಲಿ ಬಹುಮತದಿಂದ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ಲ, ಹಾಗಾಗಿ ನಿಲ್ಲಿಸ್ತಾರೆ ಅಂತೇಳಿ ಸುಮ್ಮನೆ ಸುಮ್ಮನೆ ಫೇಕ್ ನ್ಯೂಸ್ಗಳು ಮಾಡ್ತಾಯಿದ್ದಾರೆ. ಅವ್ರದ್ದು ಇದು ಟಿ ಆರ್ ಪಿ ಜಾಸ್ತಿ ಮಾಡ್ಕೊಳ್ಳೋಕ್ಕೆ. ಆದರೆ ಯಾವುದೇ ರೀತಿಯ ಈ ರೀತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದರ ಜೊತೆಯಲ್ಲಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾವು ಐದು ವರ್ಷವೂ ಶಾಶ್ವತವಾಗಿ ಐದು ವರ್ಷವೂ ಇದು ಏನೆಲ್ಲ ನಾವು ಹೇಳಿದ್ದೀವಿ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ, ಮತ್ತು ವಿದ್ಯುತ್ ಶಕ್ತಿ ಫ್ರೀ ಇರೋದು, ಬಸ್ ಫ್ರೀ ಇರೋದು, ಯುವ ನಿಧಿ ಎಲ್ಲ ಐದು ಗ್ಯಾರಂಟಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ನಾವು ಇರೋವರೆಗೂ ಅಂತ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಚುನಾವಣೆಯ ಫಲಿತಾಂಶ ಅದರಲ್ಲಿ ಯಾವುದೇ ರೀತಿಯ ಇದ್ರ ಬಗ್ಗೆ ಚರ್ಚೆನೇ ನಡೆದಿಲ್ಲ, ಚರ್ಚೆ ಮಾಡೇ ಇಲ್ಲ ಅವರು. ಸುಮ್ಮನೆ ಕೆಲವು ಮೀಡಿಯಾಗಳು ಪ್ರಚಾರ ಮಾಡ್ತಾ ಇರೋದ್ರಿಂದ ನನಗೆ ಸುಮಾರು ಜನ ಕೇಳಿದರು, ಹೌದಾ ಸರ್ ಹೌದಾ ಅಂತ. ಅದಕ್ಕೆ ಅದ್ರ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ಮಾಹಿತಿ ಕೊಡೋಕ್ಕೆ ಇದನ್ನು ನಾನು ಸುದ್ದಿ ಮಾಡಿದ್ದೀನಿ. ಸ್ನೇಹಿತರೆ, ಸುಮ್ಮನೆ ಸುಮ್ಮನೆ ಕೆಲವರು ಜಸ್ಟ್ ಅದು ಸುದ್ದಿಗಳು ನೋಡಲಿ ಅಂಥೇಳಿ ಭಯ ಒಂಥರ ಅಟ್ರಾಕ್ಷನ್ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಅವೆಲ್ಲ ಯಾವುದೇ ರೀತಿಯ ಸ್ಪಷ್ಟವಾದ, ನಿಖರವಾದ, ಸತ್ಯವಾದ ಸುದ್ದಿ ಅಲ್ಲ. ಆದರೆ ಇದ್ರ ಬಗ್ಗೆ ಚರ್ಚೆನೇ ಇಲ್ಲ, ಆಯಿತಾ? ಹಾಗಾಗಿ ಇದು ವಿಧಾನಸೌಧ ವಿಧಾನಸಭೆ ಚುನಾವಣೆಗೂ ವಿಧಾನ ಪರಿಷತ್ ಚುನಾವಣೆಗೂ ಗ್ಯಾರಂಟಿಗಳಿಗೆ ಸಂಬಂಧನೇ ಇಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಮಾತ್ರ ಹೇಳಿ ಗೆದ್ದರೆ ಕೊಡ್ತೀವಿ ಅಂದರು ರಾಜ್ಯ ಸರ್ಕಾರ, ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದರೆ ಕೊಡ್ತೀವಿ ಅಂತಿದ್ದಾರೆ, ಕೊಡ್ತಾ ಇದ್ದಾರೆ. ಆದರೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಇದರಲ್ಲಿ ಸೋತ್ರೆ ಬರಲ್ಲ ಅಂತ ಹೇಳೋಕ್ಕೆ ಇಲ್ಲಿ ಯಾವುದೇ ರೀತಿಯ ಸಸ್ ಸ್ಪಷ್ಟವಾಗ ನಿಖರವಾದ ಹೇಳಿಲ್ಲ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ಏನೆಲ್ಲ ಜಾರಿಗಳಿದ್ದಾವೆ ಅದೆಲ್ಲ ಪ್ರತಿ ತಿಂಗಳು ಯಾ ಯಥೋಚಿತವಾಗಿ ಈ ಹಿಂದೆ ಯಾವ ರೀತಿ ಬಂದಿದೆಯೋ ಹಣ ನಿಮಗೆ ಆ ರೀತಿ ಹಣನೂ ಬರುತ್ತೆ, ಬಸ್ ಫ್ರೀನೂ ಇರುತ್ತೆ, ವಿದ್ಯುತ್ ಶಕ್ತಿನೂ ಫ್ರೀ ಇರುತ್ತೆ, ಯುವನಿಧಿ ಅಡಿಯಲ್ಲಿ ಅಮೌಂಟು ಯುವಕರಿಗೆ ಬರೋದು ಎಲ್ಲ ಇರುತ್ತೆ. ಯಾವುದೇ ರೀತಿಯ ಗೊಂದಲಕ್ಕೆ ಈಡಾಗಬೇಡಿ. ಸುಮ್ಮನೆ ಮಹಿಳೆಯರು ಸ್ವಲ್ಪ ವಯಸ್ಸಾಗಿರೋರು ಎರಡೆರಡು ಸಾವಿರ ಬರ್ತಾಯಿದೆ, ತುಂಬ ಹ್ಯಾಪಿ ಸಂತೋಷವಾಗಿ ಅವ್ರಿಗೆ ಔಷಧಿ ತಗೊಳ್ಳೋಕು ಏನೋ ಒಂದು ಖರ್ಚಿಗೆ ಸಂತೋಷ ಆಗಿದ್ರು ಅವರು ನೋವು ಪಡೋ ಥರ ಕೆಲವರು ಮಾಹಿತಿಯಿಂದ ಈ ರೀತಿ ಆಗ್ತಾಯಿದೆ. ಅದರ ಜೊತೆಯಲ್ಲಿ ಉಚಿತವಾಗಿ ಬಸ್ ಪ್ರಯಾಣಗಳನ್ನು ಮಾಡ್ತಾಯಿದ್ದ ಹೆಣ್ಮಕ್ಳು, ಮಹಿಳೆಯರು, ಅವ್ರ ಮಧ್ಯೆ ಏನಾದರೂ ಕಷ್ಟ ಆಯಿತು ಅಲ್ ಅಲ್ಲಪ್ಪ ಈ ಥರ ನಿಲ್ಲಿಸ್ಬಿಟ್ರೆ ಅಂತ ಬೈಕೊಳ್ಳೋದು ಅವೆಲ್ಲ ನಡೀತಿದೆ. ಸುಮಾರು ಜನ ನನಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಹೋದ ವರ್ಷ ನಿಲ್ಲಿಸ್ಬಿಡ್ತಾರಂತೆ, ಈಗ ಯಾರು ಇಷ್ಟು ದಿನಕ್ಕೆ ಮಾತ್ರ ಯಾಕೆ ಕೊಡಬೇಕು ಹಾಗೆ ಹೀಗೆ ಅಂತ ಚರ್ಚೆಗಳು ಹುಟ್ಕೊಂಡಿದ್ದಾವೆ. ಹಾಗಾಗಿ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಿರೋದು, ಯಾವುದೇ ಕಾರಣಕ್ಕೂ ಈ ರಾಜ್ಯ ಸರ್ಕಾರ ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಯಾವುದೇ ಕಾರಣಕ್ಕೂ ಈ ಐದು ಯೋಜನೆಗಳನ್ನು ನಿಲ್ಲಿಸೋದೇ ಇಲ್ಲ. ಅಕಸ್ಮಾತ್ ಇವಾಗ ಕೇಂದ್ರದಲ್ಲಿ ಬಿ ಜೆ ಪಿ ಬಂದಿದೆ, ಇವರೇನಾದರೂ ಮೊನ್ನೆ ಥರ ಒಂದು ಇಪ್ಪತ್ತ್ ಮೂವತ್ತು ಶಾಸಕರು ಕೊಂಡ್ಕೊಳ್ಳೋದು, ಮತ್ತು ಮರುಚುನಾವಣೆ ಮಾಡೋದು, ಮತ್ತು ಆ ರೀತಿ ಮಾಡಿ ಸರ್ಕಾರ ಬೀಳಿಸಿದ್ರೆ ಅದು ಹೇಳೋಕ್ಕಾಗಲ್ಲ. ಆದರೆ ಈಗ ಇರುವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇರುವ ತನಕ ಇನ್ನೂ ನಾಲ್ಕು ವರ್ಷ ಕಾಲಾವಧಿ ಇದೆ. ನಾಲ್ಕು ವರ್ಷನೂ ಕಾಂಗ್ರೆಸ್ ಸರ್ಕಾರನಿದ್ದರೆ ಖಂಡಿತವಾಗಿ ಐದು ಸ್ಕೀಮ್ಸ್ ಏನಿದೆ ಯಥಾಸ್ಥಿತಿಯಾಗಿ ಕೊಟ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ, ಆಯ್ತಾ? ಹಾಗಾಗಿ ಯಾಕಂದರೆ ಈ ಸ್ಕೀಮ್ಸ್ ಅಂದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವಲ್ಪ ಜನ ಇಷ್ಟಪಡೋ ರೀತಿಯಲ್ಲಿ ಆಗಿರೋದು, ಅದನ್ನು ಅದನ್ನೇ ನಿಲ್ಲಿಸಲ್ಲ. ಈ ಚುನಾವಣೆಗೂ ಕೇಂದ್ರ ಸರ್ಕಾರದ ಚುನಾವಣೆಗೂ ಸಂಬಂಧನೇ ಇಲ್ಲ. ಅಲ್ಲಿ ಏನೋ ಮತ ಹಾಕಿಲ್ಲ, ಅಲ್ಲಿ ಬಂದಿಲ್ಲ ಅಂತಲ್ಲ, ಇಲ್ಲಿ ಹಾಕಿದ್ದಾರೆ, ಅದೇನು ಸಂಬಂಧನೇ ಇಲ್ಲ. ಹಿಂದಿನ ಸಲ ಒಂದೇ ಒಂದು ಸಂಸದರ ಚುನಾವಣೆ ಇದು ಒಂದೇ ಒಂದು ಸೀಟ್ ಬಂದಿದ್ದು, ಈ ಸಲ ಒಂಬತ್ತು ಸೀಟ್ ಬಂದಿದೆ. ಜನ ಜ ಇಷ್ಟಪಟ್ಟಿದ್ದಾರೆ ಕಾಂಗ್ರೆಸ್ಗೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಇದು. ಹಾಗಾಗಿ ತಾವೆಲ್ಲ ಯಾರಿಗೆಲ್ಲ ಈ ರೀತಿ ಗೊಂದಲ ಇದೆಯೋ ದಯಮಾಡಿ ಅವ್ರಿಗೆಲ್ಲ ಈ ಸುದ್ದಿಯನ್ನು ಶೇರ್ ಮಾಡಿ, ಅವ್ರಿಗೂ ವಿಷಯ ತಿಳಿಯಲಿ ಅಂತ ಹೇಳಿ ನಮಸ್ಕಾರ, ಧನ್ಯವಾದಗಳು.